ರೆಡ್ ಸಿಂಧಿ ಹಸು ಸಂಪೂರ್ಣ ಮಾಹಿತಿ. ಪರಿಚಯ. ರೆಡ್ ಸಿಂಧಿ ಭಾರತ ಮತ್ತು ಪಾಕಿಸ್ತಾನದ ಗಡಿ ಪ್ರದೇಶದಲ್ಲಿ ಕಂಡುಬರುವ ಅತ್ಯುತ್ತಮ ಹಾಲು ಉತ್ಪಾದನಾ ಇಂಡಿಜಿನಸ್ ಅಂದರೆ ಸ್ವದೇಶಿ ಜಾತಿ. ಸಿಂಧ್ ಪ್ರಾಂತ್ಯದಿಂದ ಬಂದಿರುವುದರಿಂದಲೇ ಇದಕ್ಕೆ ಸಿಂಧಿ ಎಂಬ ಹೆಸರು ಬಂದಿದೆ. ಇವುಗಳ ಇತಿಹಾಸಕ್ಕೆ ಬಂದರೆ, ಮೂಲತಃ ರೆಡ್ ಸಿಂಧಿ ಜಾತಿಯ ಮೂಲ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯ, ಕರಾಚಿ, ತಟ್ಟ, ಹೈದರಾಬಾದ್, ಸಿಂಧ್ ಪ್ರದೇಶಗಳಲ್ಲಿ. ಹಳೆಯ ಕಾಲದಲ್ಲಿ ಇದೇ ಜಾತಿಯನ್ನು ಮಲೀರ್, ರೆಡ್ ಕರಾಚಿ, ಸಿಂಧಿ ಎಂಬ ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಬ್ರಿಟಿಷ್ ಕಾಲದಿಂದಲೇ ಈ ಜಾತಿ ಅತ್ಯುತ್ತಮ ಹಾಲಿನ ಜಾತಿ ಎಂದು ಗುರುತಿಸಲ್ಪಟ್ಟಿತ್ತು. ಭಾರತಕ್ಕೆ, ವಿಶೇಷವಾಗಿ ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ, ಆಂಧ್ರಪ್ರದೇಶ್, ತಮಿಳುನಾಡು ಭಾಗಗಳಿಗೆ ಈ ಜಾತಿಯನ್ನು ತರಲಾಯಿತು. ಇಂದು ರೆಡ್ ಸಿಂಧಿ ಜಾತಿಯನ್ನು ವಿಶ್ವದ ಅನೇಕ ದೇಶಗಳು ಹಾಲಿಗಾಗಿ ಸಾಕುತ್ತಿವೆ. ಶ್ರೀಲಂಕಾ, ನೇಪಾಳ, ಬಾಂಗ್ಲಾದೇಶ, ಫಿಲಿಪೈನ್ಸ್, ಆಸ್ಟ್ರೇಲಿಯಾ ಮೊದಲಾದವು. ಇವುಗಳ ದೇಹದ ಲಕ್ಷಣಗಳು. ರೆಡ್ ಸಿಂಧಿ ಹಸು ತನ್ನ ವಿಶಿಷ್ಟ ಕೆಂಪು ಬಣ್ಣದಿಂದಲೇ ಸುಲಭವಾಗಿ ಗುರುತಿಸಬಹುದು. ಮುಖ್ಯ ಲಕ್ಷಣಗಳು: ಕೆಂಪು, ಗಾಢ ಕಂದು ಕೆಂಪು. ಇದರ ದೇಹ ಮಧ್ಯಮ ಗಾತ್ರದ್ದು, ಬಲಿಷ್ಠ, ತಲೆ ಮಾತ್ರ ಚಿಕ್ಕದು. ಕಿವಿಗಳು ಉದ್ದ ಮತ್ತು ಸ್ವಲ್ಪ ತಗ್ಗಿದಂತೆ ಇರುತ್ತದೆ. ಕೊಂಬು ಮಾತ್ರ ಚಿಕ್ಕ ಅಥವಾ ಮಧ್ಯಮವಾಗಿರುತ್ತವೆ. ಕೊಬ್ಬು ಗಟ್ಟಿಯಾಗಿ ಕಾಣುತ್ತಲೆ. ಹಿಂಬದಿ ಸಮ ಮತ್ತು ಬಲವಾದದ್ದು. ಚರ್ಮ ನಯವಾದದ್ದು ಮತ್ತು ಕೀಟಗಳಿಗೆ ಪ್ರತಿರೋಧ. ಈ ಜಾತಿಯ ಹಸು ಬಿಸಿಲು, ಉಷ್ಣ ವಾತಾವರಣಕ್ಕೆ ಹೆಚ್ಚಿನ ತಾಳ್ಮೆ ಹೊಂದಿದೆ. ಹಾಲಿನ ಉತ್ಪಾದನೆ. ರೆಡ್ ಸಿಂಧಿ ಜಾತಿ ತನ್ನ ಸ್ಥಿರ ಮತ್ತು ಹೆಚ್ಚು ಹಾಲಿನ ಉತ್ಪಾದನೆಗೆ ಪ್ರಸಿದ್ಧ. ಸರಾಸರಿ 8ರಿಂದ 12 ಲೀಟರ್ನಷ್ಟು ಹಾಲು ಒಂದು ದಿನಕ್ಕೆ ಕೊಡುತ್ತವೆ. ಉತ್ತಮ ಆರೈಕೆ ಮಾಡಿ ನೋಡಿಕೊಂಡರೆ 14ರಿಂದ 18 ಲೀಟರ್ ಹಾಲು ಒಂದು ದಿನಕ್ಕೆ ಕೊಡುತ್ತೇವೆ. ಬೆಣ್ಣೆ ಶೇಕಡ ಪ್ರಮಾಣ ಮಾತ್ರ 4.0% ಇಂದ 5.0% ಹಾಗೂ ತುಂಬ ಗುಣಮಟ್ಟವಾಗಿರುತ್ತೆ ಬಿಡಿ. ಇದಕ್ಕಾಗಿ ರೆಡ್ ಸಿಂಧಿಯನ್ನು ಭಾರತದ ಅತ್ಯುತ್ತಮ ಮಿಲ್ಕ್ ಬ್ರೀಡ್ಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಆರೋಗ್ಯ ಮತ್ತು ತಾಳ್ಮೆ. ಬಿಸಿಲಿನಲ್ಲಿ ಚೆನ್ನಾಗಿ ಬದುಕುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚು. ಕಡಿಮೆ ಆಹಾರದಲ್ಲೂ ಉತ್ಪಾದನೆ ಕಡಿಮೆಯಾಗುವುದಿಲ್ಲ. ಬರಪ್ರದೇಶಕ್ಕೂ ಸೂಕ್ತ. ದೀರ್ಘ ಆಯುಷ್ಯ ಹೊಂದಿರುವ ಜಾತಿ. ದಕ್ಷಿಣ ಭಾರತದ ಹವಾಮಾನಕ್ಕೆ ತುಂಬಾ ಸೂಕ್ತ. ಸ್ವಭಾವ ಮೃದು, ಶಾಂತ, ಮನುಷ್ಯರೊಂದಿಗೆ ಬೇಗ ಹೊಂದಿಕೊಳ್ಳುವ, ಗದ್ದಲ ಕಡಿಮೆ ಮಾಡುವ. ಹಸು ಮತ್ತು ಎಮ್ಮೆ ಎರಡೂ ಸಂಯಮಿತ. ಇದಕ್ಕಾಗಿಯೇ ಮನೆಯಲ್ಲಿ ಅಥವಾ ಸಣ್ಣ ಡೈರಿ ಫಾರ್ಮ್ಗಳಲ್ಲೂ ಕೂಡ ಸಾಕಲು ಸುಲಭವಾಗಿರುತ್ತದೆ. ರೆಡ್ ಸಿಂಧಿ ಲಕ್ಷಣಗಳು: ಬಲಿಷ್ಠ, ದೇಹದಿಂದ ಗಟ್ಟಿಯಾದಂತೆ ಕಾಣುತ್ತದೆ. ಸಂಕರೋತ್ಪತ್ತಿಯಲ್ಲಿ ಅತ್ಯುತ್ತಮ. ಹೆಚ್ಚಿದ ಫರ್ಟಿಲಿಟಿ ಅಂದರೆ ಪ್ರಜನನ ಶಕ್ತಿ ಇರುತ್ತದೆ. ಈ ಜಾತಿಯ ತಳಿಗಳನ್ನು ಜೆರ್ಸಿ, ಹೋಲ್ಸ್ಟೀನ್, ಗಿರಿ, ಸಾಗರ್ಗಳೊಂದಿಗೆ ಸಂಕರಿಸಲು ಬೇಗ ಬಳಸುತ್ತಾರೆ. ಯಾಕೆಂದರೆ ಹಾಲಿನ ಪ್ರಮಾಣ ಮತ್ತು ಆರೋಗ್ಯ ಹೆಚ್ಚಾಗುತ್ತದೆ. ರೆಡ್ ಸಿಂಧಿ ಸಾಕಲು ಕಾರಣ: ಹೆಚ್ಚಿನ ಹಾಲು ಉತ್ಪಾದನೆ, ಆರೋಗ್ಯಕರ ದೇಹ, ಬಲವಾದ ಸಂಕರೋತ್ಪತ್ತಿ ಸಾಮರ್ಥ್ಯ. ಇಂದಿಗೂ ಭಾರತದಲ್ಲಿ ಡೈರಿ ಫಾರ್ಮಿಂಗ್, ಸಂಕರ ಪ್ರಜಾತಿ ನಿರ್ಮಾಣ, ಸರ್ಕಾರಿ ಸಂರಕ್ಷಣೆ ಯೋಜನೆಗಳು ಅತ್ಯಂತ ಮುಖ್ಯ ಪಾತ್ರ ವಹಿಸುತ್ತದೆ.
ರೆಡ್ ಸಿಂಧಿ ರೈತರಿಗೆ ಯಾಕೆ ಸೂಕ್ತ? ತಿಳಿಯೋಣ ಬನ್ನಿ.
ಕಡಿಮೆಯ ಆಹಾರದಲ್ಲಿ ಕೂಡ ಹಾಲು ಹೆಚ್ಚು. ಸಾಮಾನ್ಯ ರೋಗಗಳಿಗೆ ಪ್ರತಿರೋಧ. ಹಸು ದೀರ್ಘಾವಧಿ ಬದುಕುತ್ತದೆ. ನಿರ್ವಹಣೆ ಸುಲಭ. ಗೃಹಪಾಲನೆಗೂ ಫಾರ್ಮ್ಗೂ ಸೂಕ್ತ. ಇದಕ್ಕಾಗಿಯೇ ಅನೇಕ ರೈತರು ರೆಡ್ ಸಿಂಧಿ ಜಾತಿಯನ್ನು ಇಂದಿಗೂ ಆಯ್ಕೆ ಮಾಡುತ್ತಾರೆ. ರೆಡ್ ಸಿಂಧಿ ಹಸು ದೇಶದ ಅತ್ಯಂತ ಮೌಲ್ಯಯುಕ್ತ ಹಾಲು ಜಾತಿಗಳಲ್ಲಿ ಒಂದಾಗಿದೆ. ಬಿಸಿಲಿಗೆ ತಾಳ್ಮೆ, ಹೆಚ್ಚು ಹಾಲು, ಕಡಿಮೆ ನಿರ್ವಹಣೆ, ಈ ಎಲ್ಲ ಗುಣಗಳಿಂದ ಇದು ಭಾರತದಲ್ಲಿ ಶಾಶ್ವತವಾದ ಮೌಲ್ಯ ಹೊಂದಿದೆ. ರೆಡ್ ಸಿಂಧಿ ಹಸು ಕರ್ನಾಟಕದಲ್ಲಿ ಫಾರಂ ಮತ್ತು ಸರ್ಕಾರದ ಗಮನ. ಕರ್ನಾಟಕದಲ್ಲಿ ಹಾಲಿನ ಜಾತಿಗಳ ಸಂರಕ್ಷಣೆ, ಬೆಳೆಸುವ ಕೇಂದ್ರಗಳು. ಸರ್ಕಾರಿ Animal Husbandry and Veterinary Services Karnataka ಇಲಾಖೆಯ ಅಡಿಯಲ್ಲಿ ರಾಜ್ಯದಲ್ಲಿ ಅನೇಕ ಕೃಷಿ ಪಶುಸಂಗೋಪನೆಯ ಫಾರ್ಮ್ಗಳು ಮತ್ತು ಬ್ರೀಡಿಂಗ್ ಸೆಂಟರ್ಗಳು ಕಾರ್ಯನಿರ್ವಹಿಸುತ್ತಿವೆ. ಆದರೆ ಅಪರೂಪವಾಗಿ ರೆಡ್ ಸಿಂಧಿಯಂತೆ ದೂದ್ ಜಾತಿಗೆ ನೇರವಾಗಿ ಅರ್ಪಿತ ಕೇಂದ್ರಗಳು ಪಟ್ಟಿಯಲ್ಲಿ ಹೆಸರು ಕಾಣಿಸಿಕೊಳ್ಳುವುದಿಲ್ಲ. ಮಾತ್ರವಲ್ಲದೆ ಹಲ್ಲಿಕಾರ್, ಅಮೃತ್ ಮಹಲ್, ಖಿಲ್ಲಾರ್, ಜರ್ಸಿ ಮತ್ತು ಹೆಚ್ಎಫ್ ಮೊದಲಾದ ಅನೇಕ ಜಾತಿಗಳನ್ನು ರಾಜ್ಯದಲ್ಲಿ ಮುಂದುವರಿಸು ಸಂರಕ್ಷಣೆ ಮಾಡಲಾಗುತ್ತಿದೆ. ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು. ವಿಶ್ವಮಟ್ಟದಲ್ಲಿ ರೆಡ್ ಸಿಂಧಿಯ ಮಾನ್ಯತೆ. ರೆಡ್ ಸಿಂಧಿ ಜಾತಿ ಭಾರತದ ಹೊರಗಿನ ದೇಶಗಳಲ್ಲಿಯೂ ಉತ್ಪಾದನೆಗಳಿಗೆ ನವೀನ ಸಂಯೋಜನೆ ಭಾಗವಾಗಿದೆ. ರಾಷ್ಟ್ರೀಯ ಗೋಕುಲ್ ಮಿಷನ್. ಕೇಂದ್ರ ಸರ್ಕಾರ ಕೈಗೊಂಡ ರಾಷ್ಟ್ರೀಯ ಗೋಕುಲ ಮಿಷನ್ ಯೋಜನೆಯ ಅಡಿ 99ಕ್ಕಿಂತ ಹೆಚ್ಚು ಜಾತಿಗಳನ್ನು ಸಂರಕ್ಷಿಸಲು, ಸಂಶೋಧಿಸಲು ಹಾಗೂ ಜೆನೆಟಿಕ್ ಇಂಪ್ರೂವ್ಮೆಂಟ್ ಪ್ರೋಗ್ರಾಂ ನಡೆಸಲಾಗುತ್ತಿದೆ. ಈ ಯೋಜನೆಯ ಅಡಿಯಲ್ಲಿ ರೆಡ್ ಸಿಂಧಿಯೂ ಸಹ ಪ್ರಮುಖ ದೈರಿ ಉತ್ಪನ್ನ ಜಾತಿಗಳ ಪಟ್ಟಿಯಲ್ಲಿ ಸೇರಿದೆ. National Programme on Bovine Breeding and Dairy Development. ಈ ಯೋಜನೆಯ ದ್ವಾರ ಜೆನೆಟಿಕ್ ಇಂಪ್ರೂವ್ಮೆಂಟ್ ಪ್ರೋಗ್ರಾಂ ಗ್ರಾಮೀಣ ರೈತರಿಗೆ ಹೆಚ್ಚಿನ ಹಾಲು ಉತ್ಪಾದನೆ ಮತ್ತು ಜಾತಿ ಸಂರಕ್ಷಣೆ ಗುರಿಯನ್ನು ಒದಗಿಸುತ್ತದೆ. ಪ್ರಗತಿ ಮತ್ತು ಸಾಂಕೇತಿಕ ಮಾಹಿತಿ. ರೆಡ್ ಸಿಂಧಿಯಿಂದ ಡ್ಯುಯಲ್ ಪರ್ಪಸ್ ಹುಣಿಸೆ ಹಸುಗಳು ಬರುವುದರಿಂದ ಬಳಕೆಯಲ್ಲಿ ಮೃದುವಾದ ಹಾಲಿನ ಉತ್ಪಾದನೆಯ ಜೊತೆಗೆ ಪಶುವಾಹನ ಹಸು ಬಳಸುವ ಸಂಶೋಧನೆಗಳು ಕೂಡ ನಡೆದಿವೆ. ಕೇಂದ್ರ ಮಟ್ಟದ ಸೆಂಟ್ರಲ್ ಕ್ಯಾಟಲ್ ಬ್ರೀಡಿಂಗ್ ಫಾರ್ಮ್ನಲ್ಲಿ ರೆಡ್ ಸಿಂಧಿಯು ಸಹ ಜೆನೆಟಿಕ್ ಪ್ರೋಗ್ರಾಂನ ಅಡಿಯಲ್ಲಿ ಸಂಶೋಧನೆ, ಎಂಬ್ರಿಯೋ ಟ್ರಾನ್ಸ್ಫರ್ ಮತ್ತು ಜೆನೆಟಿಕ್ ಇಂಪ್ರೂವ್ಮೆಂಟ್ ಜಾಲೆ ತಯಾರಾಗುತ್ತಿದೆ. ಕರ್ನಾಟಕದಲ್ಲಿ ರೆಡ್ ಸಿಂಧಿಗೆ ಸಂಬಂಧಿಸಿದ ವಿಶೇಷ ಯೋಜನೆಗಳು ಮತ್ತು ಪ್ರಯತ್ನಗಳು. Indo Danish Project 1964. ಹೆಸರುಘಟ್ಟದಲ್ಲಿ ರೆಡ್ ಸಿಂಧಿ ಕ್ರಾಸ್ ರೆಡ್ ಡೇನ್ ಸಂಯೋಜನೆಯ ಪ್ರಯೋಗವನ್ನು ಮುಂದುವರೆಸಲಾಗಿತ್ತು. ಈ ಸಂಯೋಜನೆಯ ಫಲಿತಾಂಶವಾಗಿ ಕೃಷ್ಣಾ ವ್ಯಾಲಿ ಮಿಶ್ರ ಜೆನೆಟಿಕ್ ರಿಸರ್ಚ್ನಲ್ಲಿ ಉತ್ತಮ ಪರಿಣಾಮಗಳಾಗಿದ್ದವು. ಉದಾಹರಣೆಗೆ, ರೆಡ್ ಡೇನ್ ಕ್ರಾಸ್ ರೆಡ್ ಸಿಂಧಿ ಧಾನ್ಯ ಉತ್ಪಾದನೆ ಹೆಚ್ಚು. ಅಂದರೆ ನೇರ ರೆಡ್ ಸಿಂಧಿ ಫಾರ್ಮ್ ಇಲ್ಲದಿದ್ದರೂ ಕೂಡ ಹಿಸ್ಟಾರಿಕಲ್ ಜೆನೆಟಿಕ್ ಇಂಪ್ರೂವ್ಮೆಂಟ್ ಪ್ರೋಗ್ರಾಂ ಮೂಲಕ ರಾಜ್ಯಪಾಲಿಗೆ ಉಪಯುಕ್ತ ಪರಿಕಲ್ಪನೆಗಳು ನಡೆದಿದೆ. ಕರ್ನಾಟಕದಲ್ಲಿ ನೇರ ರೆಡ್ ಸಿಂಧಿ ಫಾರ್ಮ್ ಮಿತಿ ಇದ್ದರೂ ಕೂಡ ಸ್ಟೇಟ್ ಗೌರ್ಮೆಂಟ್ ಯ ಬ್ರೀಡಿಂಗ್ ಸೆಂಟರ್ಗಳು ಹಾಗೂ ನಮ್ಮ ಪಶುಸಂಗೋಪನೆಯ ಸಂಸ್ಥೆಗಳು ಜಾತಿಯ ಜೆನೆಟಿಕ್ ಎನ್ಹ್ಯಾನ್ಸ್ಮೆಂಟ್ಗೆ ಸಹಕಾರಿ. ಆರ್ಜಿಎಂಎಂ, ಎನ್ಪಿಬಿಬಿಡಿಡಿ ಮೊದಲಾದ ಕೇಂದ್ರ ಹಾಗೂ ರಾಜ್ಯ ಮಟ್ಟದ ಯೋಜನೆಗಳು ರೆಡ್ ಸಿಂಧಿ ಸೇರಿದಂತೆ ಅನೇಕ ಇಂಡಿಜಿನಸ್ ಬ್ರೀಡ್ಗಳ ಸಂರಕ್ಷಣೆ, ಜೆನೆಟಿಕ್ ಇಂಪ್ರೂವ್ಮೆಂಟ್ ಹಾಗೂ ರೈತರಿಗೆ ನೆರವನ್ನು ಒದಗಿಸುತ್ತವೆ.
ಇಷ್ಟು ನಾನು ರೆಡ್ ಸಿಂಧಿ ತಳಿಯ ಬಗ್ಗೆ ತಿಳಿಸಿದ್ದೇನೆ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ. ಧನ್ಯವಾದಗಳು.